ಹ್ಞೂ, ತಲೆ ಅಲ್ಲಿ ಅಲ್ಲಿ ಬರ್ತೈತೆ ಅದು.
ಸುಮ್ಮನೆ ಅದ್ರ ಮೇಲೆ. ಶಿವರೇಗೌಡನದೊಡ್ಡಿ ಫಾರೆಸ್ಟ್ ಇದು. ಹೋಗ್ತಾ ಇದ್ದೀನಿ ರೆಸ್ಕ್ಯೂಗೆ. ಸಕ್ಕತ್ತಾಗೈತೆ ರೋಡು, ಒಳ್ಳೆ ನೇಚರು. ನಮಗೆ ಕಾಡು ತುಂಬ ಮುಖ್ಯ, ಕಾಡನ್ನು ಉಳಿಸಿ ಸ್ನೇಹಿತರೆ. ಬನ್ನಿ ಹೋಗೋಣ. ಇರೋದೇ ಹಾವುಗಳ ಜಾಗದಲ್ಲಿ ನೀವು ಹಾವುಗಳಿಲ್ಲ ಅಂದ್ರೆ ಹೆಂಗೆ? ಬಂದು ಕಾಡು ಮಧ್ಯೆ ಇದ್ದೀರಾ.
ಆ ಮೂಲೆ ಅಲ್ಲ ಪೈಪ್.
ಆ ಪೈಪ್ ಅಂತ ಸಂದಿರೋದ್ ನೋಡಿ. ಏ ಬನ್ನಿ ಈ ಕಡೆಗೆ, ನೀವ್ ಓಡಕ್ಕಾಗಲ್ಲ ಬನ್ನಿ.
ಅಯ್ಯೋ, ಒಳ್ಳೆ ಕತೆ ಅಲ್ಲ.
ಇಲ್ಲೇ ತೋರಿಸ್ತಂದ ಮಂಡ್ಯ.
ಅದ್ ಬರ್ತಾ ಇರೋ ಈಚೆ ಎಷ್ಟ್ ಗಲಾಟೆ ಮಾಡಿದ್ರು.
ಹಾಂ, ಮಂಡಲದ
ಹಾಂ.
ಆ ಮೂಲೆ ಮೂಲೆಗೆ ಐತಲ್ಲ.
ಮಣ್ಣದಾವದು.
ಮಂಡಲದ ಕೊಳಕು ಮಂಡಲದ.
ಮರಿ ಏನಾರ ಮಾಡ್ಬಿಟ್ಟಿರ್ತದೆ ನೋಡಿ ಅದು.
ಹೌದು ಹೇಳು. ಹ್ಞೂ, ಸರಿಯಾಗಿ ಐತೆ ಅದು.
ಹ್ಞೂ, ದೊಡ್ಡದೇ.
ಇವಾಗೆಲ್ಲ ಫೇವ್ರೇಟ್ ಜಾಗ ಇದು. ಯಾವುದು ಮಂಡಲದ ಹಾವು. ಹೇಳಕ್ ಮಾತ್ರ ಕೆಟ್ಟ ಹಾವು ಅದು, ಆದರೆ
ಹಾಂ.
ಹ್ಞೂ, ಹೌದು.
ತುಂಬ ಒಳ್ಳೆ ಜೀವಿ ಅದು. ಈ ಜಾಗದಲ್ಲಿದೆ ಅಂತ ಅಂದರೆ ಇದಕ್ಕೆ ಆದಂಥ ಆಹಾರಗಳಲ್ಲಿ ತುಂಬ ಇದೆ.
ಹಾಂ
ಏನು ಇಲಿಗಳು, ಕಪ್ಪೆಗಳು, ಕಿಮಿಕೀಟಗಳು ಇಲ್ಲಿ ಜಾಸ್ತಿ ಇದೆ.
ಹಾಂ ಅಂತ ತಿಂದು
ಆದ್ದರಿಂದ ಬಂದು ಇಲ್ಲಿ ಸೇರ್ಕೊಂಡಿದೆ. ಅದು ಸೇಫ್ಟಿ ಜಾಗ ಅದು. ಇದು ರಾತ್ರಿ ಸಂಚಾರಿ, ರಾತ್ರಿ ಹೊತ್ತು ಬೇಟೆ ಆಡಿ ಇರ್ತದೆ.
ಹಗಲೆಲ್ಲ ಮನಿಕ ಬಿಡ್ತದೆ.
ಆಗ್ಲತ್ತಲ್ಲಿ
ಹಗ್ಲತ್ತು ಆರಾಮಾಗಿ ರೆಸ್ಟ್ ತಗೊಂಡು ಕುತ್ಕೊಂಡೈತೆ ಅದು.
ಹಾಂ
ಅದು ದಿನನಿತ್ಯ ಇಲ್ಲೇ ಇರ್ತದೆ.
ಹ್ಞೂ
ನೀವು ಕ್ಲೀನ್ ಮಾಡೋಕೆ ಅದು ಕಾಣಿಸೈತೆ ಅಷ್ಟೇ ಅಂತ ಅನ್ಕೋಬೇಡ್ದು. ಮೇಯ್ನಾಗಿ ನಾವು ತಿಳ್ಕೊಳ್ಳೋದು ಒಂದೇನೆ, ತಿಳ್ಕೊಬೇಕು ನೀವು.
ಗೋಡನಲ್ಲಿ ಈಚೆ ಒಂದು ಕೆರೆ ಹಾವು, ಒಂದು ನಾಗರ ಬಿಡಿಸಿದೆ ಅವ್ರ ಕೈಲಿ.
ಈಗ ಅಮ್ಮ ಹ್ಞೂ ಸ್ನೇಹಿತರೆ, ಹೌದೌದು,
ಅದೇ ಅಲ್ಲಿ ಗೋಡನ್ ಹತ್ರ ಹಿಡಿದಿದ್ರಲ್ಲ ಬಿಡ್ದಿಲಿ ರೈಲ್ವೆ ಸ್ಟೇಷನ್.
ಬಿಡ್ದಿಲ್ಲ.
ಹಾಂ, ರೈಲ್ವೆ ಸ್ಟೇಷನ್ ಹತ್ರ ಯಾಕೆ ಮರ್ತ್ಬಿಟ್ರಾ?
ಹಾಂ, ಅಲ್ಲಿ ಕರೆಕ್ಟು, ರೈಲ್ವೆ ಸ್ಟೇಷನ್ ಹತ್ರ. ಹಾಂ,
ಅದೇ ರಾಮನಗರದ ಪ್ರಕಾಶ್ ಇದಾರಲ್ಲ ಶ್ರೀರಾಮ, ಹಾಂ, ನಮ್ಮ ತಮ್ಮರೇ.
ಗೊತ್ತಾಯ್ತು ಸಾಮ್ಯಾನ. ಸ್ನೇಹಿತರೆ ನಮಸ್ಕಾರ. ಇವತ್ತು ನನ್ನ ರಕ್ಷಣೆ ನಮ್ಮ ಶಿವರೇಗೌಡನದೊಡ್ಡಿ ಅಂದರೆ ಮಾದಾಪುರ. ಇಲ್ಲಿ ಸುತ್ತ ಮಾದಾಪುರ ಫಾರೆಸ್ಟ್, ಅದ್ರ ಮಧ್ಯದಲ್ಲಿ ಈ ತೋಟ. ಈ ತೋಟದಲ್ಲಿ ಒಂದು ಮಂಡಲ ಇದೆ. ಇಂಡಿಯನ್ Russell's wiper ಅಂದರೆ ಏಷ್ಯಾದಲ್ಲೇ ಒಂದು ದೊಡ್ಡ ವಿಷಕಾರಿ ಹಾವು ಅಂದರೆ ಈ ಒಂದು ಹಾವು. ಬನ್ನಿ ಸ್ನೇಹಿತರೆ, ಇದನ್ನು ಈಗ ರೆಸ್ಕ್ಯೂ ಕೂಡ ಮಾಡೋಣ. ರೆಸ್ಕ್ಯೂ ಮಾಡಿ ಒಂದು ಸೂಟೇಬಲ್ ನೇಚರ್ಗೆ ಇದನ್ನು ರಿಲೀಸ್ ಕೂಡ ಮಾಡೋಣ. ಬನ್ನಿ ಈಗ ರೆಸ್ಕ್ಯೂ ಮಾಡೋಣ.
ಬರೋನ್ ಅವಾಗ ಅಂಗಡಿಲಿ ಇದ್ನಲ್ಲ, ಏ ಇವ್ರ ಜೊತೆ ಸುತ್ತಾಡ್ತಾ ಇರ್ತಾನೆ, ಫೋಟೋ ಹಾಕ್ತಾ ಇರ್ತಾನೆ.
ಆರಾಮಾಗೆ ರೆಸ್ಟ್ ಮಾಡ್ತಾವ್ರೆ.
ಮೊನ್ನೆ ಸಿಕ್ಕಿದ್ದ ಫೀಲ್ಡಲ್ಲಿ ಹೋಟ್ಲಾಗಿದ್ದೀವಿ
ಸಖತ್ ಬ್ಯೂಟಿಫುಲ್ ಸ್ನೇಕ್ ಇದು.
ಅಣ್ಣ, ಅದು ಬಲೆ
ತುಂಬ ಹ್ಯಾಮರ್ ಬಿಟ್ಟಿದ್ರು ಇದು ಹೆಬ್ಬಾವು ಅಂತ ಇಲ್ಲಿರೋರು. ಆದರೆ ಸೇಮ್ ಪ್ಯಾಟ್ರನ್ನೇ, ಅದರಲ್ಲಿ ಸ್ಕ್ರ್ಯಾಚ್ ಇರ್ತದೆ, ಇದರಲ್ಲಿ ನವಿಲ್ಗಿರಿ ಥರ ಕನ್ನಡಿ ಥರ ಅಲ್ಲಲ್ಲೇ ಅಲ್ಲಲ್ಲೇ ಪ್ಯಾಚಸ್ ಇರ್ತದೆ ನೋಡಿ. ಇಲ್ಲ ಪಕ್ಕ ಪಕ್ಕದಲ್ಲಿ ಇದೆಯಲ್ಲ, ಅದು ಕನ್ನಡಿ ಹಾವು ಅಂತಲೇ ಹೇಳೋದಿಲ್ಲ ಕೆಲವು ಜಾಗದಲ್ಲಿ. ಇನ್ನು ನಮ್ಮ ಜಾಗದಲ್ಲೆಲ್ಲ ಇದನ್ನು ಕೊಳಕು ಮಂಡಲ ಹಾವು, ಮಂಡಲದ ಹಾವು ಈ ಥರ ಹೇಳ್ತೀವಿ.
ಇರ್ಬೋದೇ ಎಲ್ಲಾರು ಮಾಡ್ತಾರೆ.
ಸಕ್ಕತ್ತಾಗೈತೆ. ಸರಿ, ಓಕೆ.
ಇಡ್ಡ ಈ ಕಡೆ.
ಹ್ಞೂ, ಖಾಲಿ ಅಲ್ಲೇ ಅಲ್ಲಿ ಬರ್ತೈತೆ ಅದು.
ಬರ್ತಾರೆ ಬರ್ತಾರೆ ಬರಲಿ ನೋಡಿ ಅದ್ರ ಮೇಲೆ.
ಹ್ಞೂ, ತಿರ್ಗಾ ಬರ್ತಕ್ಕೆ ಹೋಗ್ತೈತೆ.
ಹ್ಞೂ.
ನೆನ್ನೆ ಮೀನ್ ಗೀನ್ ತಿಂದಿದ್ರೇನೋ?
ಹೇಳಿ.
ಹಾ, ಹೊಟ್ಟೆ ನೋವು ಬಂದು.
ಆಯಿತು
ಬ ಬರ್ತೀವಿ ಬರ್ತೀವಿ ಒಂದು ಒಂದು ಅರ್ಧ ಗಂಟೆ.
ಏ ಸ್ವಲ್ಪ ತೆವರಿ ಕ್ಲೀನ್ ಮಾಡ್ತಿದ್ದೆ.
ಹಾಂ
ಹಾ, ರಾಮಂಜಪ್ಪ.
ಹಾಂ
ಹಾ, ಇಲ್ಲೊಂದು ಹಾವಿತ್ತು, ಪಟ್ರೆ ಒಳಗೆ ಸೇರ್ಕೊಂಡಿತ್ತು ಹಾವು.
ಹ್ಞೂ ಸರಿ ಹಂಗಾರೆ.
ಹಾವು ಪಟ್ರೆ ಒಳಗೆ ಸೇರ್ಕೊಂಡಿತ್ತು. ಅವ್ರು. ಹ್ಮ್, ಹುಷಾರಿರ್ಬೇಕು. ಟ್ಯಾಕ್ಟ್ರ್ ನಿಲ್ಸ್ತೀಯನಾ? ನಿಲ್ಸ್ಬೇಕು ನೀನ್ ಅಲ್ಲಿದೆ ಅಂದ್ರೆ ಬಂದ್ ಪಾಪ ಹೊಟ್ಟೈತಾರೆ, ಸಾಕಾಗ್ ಬಂದು. ಹ್ಮ್, ಹಂಗಂತ್ಯಾ? ನಾನೇನ್ಕ್ ಹೋಗಿದ್ದೆ ಬೆಂಗಳೂರು.
ಯಾಕಂದರೆ ಪ್ಯಾಕ್ ಕೂಡ ಆಯಿತು. ಈಗ ಅಣ್ಣ ಹೇಗೆ ನೋಡಿದ್ರಿ ಇದು? ಯಾರು ನೋಡಿದ್ದಿದ್ದು?
ನಾನು
ನೀವೇ ನೋಡಿದ್ರಾ? ಹೆಂಗೆ ನೋಡಿದ್ರಿ?
ಅಲ್ಲಿ ಕಿತ್ತಾಕ್ತಾ ಇದ್ನಲ್ಲ, ಹಾಂ, ಆ ಹಿಂಗೆ ನೋಡಿದ್ರೆ ಆ ಮಚ್ಚೆ ಕಾಣ್ತಲ್ಲ ಹೊರ್ದ.
ಅದೇ ಸತ್ಯ ಕಿತ್ತಾಕ್ತಾ ಇದ್ರಿ. ಹಾಂ ಹಾಂ ಅಣ್ಣ ನೀವೇ ಯಜಮಾನ್ರು ಈ ಜಾಗಕ್ಕೆ?
ಹ್ಞೂ ಹ್ಞೂ
ಹಾಂ, ಇದು ಈ ರೀತಿ ಕಟ್ ಮಾಡ್ತಾ ಇದ್ದೀರಲ್ಲ, ಇದು ಸೇಫ್ ಅಲ್ಲ. ಅಂದರೆ ಇದು ಇವ್ರಿಗೆ ಸೇಫ್ ಅಲ್ಲ. ಇದು ಇದು ನಿಮ್ಮ ತಲೆ ಮೇಲೆ ಬರುತ್ತೆ. ಏನು ಗೊತ್ತಾ, ಅವರು ಕೈಗೆ ಸ ಗ್ಲೌಸ್ ಹಾಕೊಳ್ಳಿಲ್ಲ ಅಂದರು ಅವರೊಂದು ಶೂ ಹಾಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಗಂಬೂಟ್ ಶೂ ಬರುತ್ತೆ ನೋಡಿ ಇಲ್ಲಿ ಗಂಟ ಅದು, ಆ ಶೂ ಹಾಕೋಬೇಕು ನೀವು.
ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ನೀವು ಆಗಲ್ಲ ಅಣ್ಣ, ಅದು ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಂದರೆ ಅದು ನಿಮ್ಮ ಸೇಫ್ಟಿ ಅಲ್ಲ. ಏನಾದರೂ ಈ ಹಾವು ನಿಮ್ಮ ಕಾಲಿಗೆ ಕಚ್ಚೋದು. ಈಗ ನೀವು ಕಟ್ ಮಾಡ್ತಾ ಇದ್ರೆ ಅದಕ್ಕೆ ಮೂವ್ಮೆಂಟ್ ಆಗ್ತದ್ರೆ ಬರ್ ಆಚೆ ಬರೋಕೆ ಇಷ್ಟಪಡ್ತದೆ. ಆಚೆ ಬಂದಾಗ ಸತ್ತಲ್ಲಿ ನೀವು ಕಾಲಿಗೆ ನಿಮ್ಮ ಕ ಅದಕ್ಕೆ ಕಚ್ತದೆ.
ಅದೇ ನೀವು ಗಂಬೂಟ್ ಶೂ ಹಾಕೊಂಡ್ರೆ ನಿಮ್ಗೆ ಯಾವುದೇ ಒಂದು ಹಾವಾಗಲಿ, ಚೋಳಾಗಲಿ, ಜರಿ ಆಗಲಿ ಕಚ್ಚಿದ್ರೆ ಆ ಗಂಬೂಟ್ ಶೂ ನಿಮ್ಮನ್ನ ಕಾಪಾಡುತ್ತೆ, ಏನು ಕಚ್ಚಕ್ಕಾಗಲ್ಲ ನಿಮಗೆ ಅಲ್ಲಿ.
ಕರೆಕ್ಟ್.
ಈ ಸೌದೆ ಕ್ಲೀನ್ ಮಾಡೋರು ರೈತರುಗಳು ಆ್ಯಕ್ಚುಲಿ ಈ ಗಂಬೂಟ್ ಶೂನ ಬಳಸ್ಬೇಕು ಅಂತ ನಾನು ಆಗಿಂದನೂ ಹೇಳ್ಕೊಬರ್ತಾ ಇದ್ದೀನಿ. ನಮ್ಮ ವಿಡಿಯೋ ಮಾಡೋ ಉದ್ದೇಶಗಳೇ ಅದು, ಯಾವುದು ನಮ್ಮ ರೈತರುಗಳನ್ನ ಕಾಪಾಡೋದು ಮತ್ತು ರೈತರುಗಳಿಂದ ಹಾವುಗಳನ್ನ ಕಾಪಾಡೋದು, ಇದೇ ನಮ್ಮ ಉದ್ದೇಶ ವೀಡಿಯೋಸ್ ಮಾಡೋದು. ನೀವು ಆದಷ್ಟು ಗಂಬೂಟ್ ಶೂ ಕೊಟ್ಟರೆ ನಿಮ್ಮ ಸೇಫ್ಟಿ. ನಿಮ್ಮ ಹೆಸರು?
ಶ್ರೀನಿವಾಸ್.
ಶ್ರೀನಿವಾಸ್ ಅಂತ. ಓಕೆ, ಹೇಗೆ ಅನಿಸ್ತಾ ಈಗ ನಾನು ಹೇಳಿದ್ದು ನಿಮಗೆ ಗಂಬೂಟ್ ಶೂ ಇದು?
ಗಂಬೂಸೋದು ಇದು ರೈತರುಗಳಿಗೆ ಹಾಕೊಂಡು ಕೆಲಸ ಮಾಡಿದ್ರೆ ಅನುಕೂಲತೆ ಆಗುತ್ತೆ. ಯಾವುದೇ ಒಂದು ಕ್ರಿಮಿನ ಹಾವು ಪಾವು ಆಗಲಿ ಅದು ಹೊಡೆದ್ರೂ ಆ ಗಮ್ ಇದಕ್ಕೆ ಹೊಡಿತದೆ, ಏನು ತೊಂದರೆ ಇಲ್ಲ.
ಹಾಂ
ದಯವಿಟ್ಟು ಇನ್ನು ಮುಂದೆ ಗಮ್ಮುಸು ಹಾಕ್ಕೊಂಡು ಕೆಲಸ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ.
ಸರಿ ಸರಿ ಸ್ನೇಹಿತರೆ, ಜೈ ಆಂಜನೇಯ. ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡಿದಂತಹ ಇಂಡಿಯನ್ Russell's wiper ಒಂದು ತೋಟದಲ್ಲಿ ಅಲ್ಲಿಂದ ಸಂರಕ್ಷಣೆ ಮಾಡಿ ಇದಕ್ಕೆ ಆದಂಥ ಸೂಟೇಬಲ್ ನೇಚರ್ ತಂದು ರಿಲೀಸ್ ಕೂಡ ಆಯಿತು. ಸರಿ ಸ್ನೇಹಿತರೆ, ಮತ್ತು ನಾನು ಆಗಲೇ ಹೇಳ್ತಾ ಇರ್ತೀನಿ, ಸೇವ್ ಅನಿಮಲ್ಸ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.